ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಬೈರೇಗೌಡ ಎಂಬತಕ್ಕಂಥವರೊಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಏನಂದ್ರೆ, ತಂಗಾಳಿ, ಸುಂಟರಗಾಳಿ, ಬಿರುಗಾಳಿ ಇದ್ರ ಬಗೆಗಿನ ಮಾಹಿತಿ ಕೊಡಿ. ಜೊತೆಗೆ ಇಂತಹ ಸುಂಟರಗಾಳಿ ಬಿರುಗಾಳಿಗೆ ಆಂಜನೇಯ ಸ್ವಾಮಿಗೆ ಸಂಬಂಧ ಇದೆಯಾ ಅಥವಾ ದುಷ್ಟಶಕ್ತಿಗಳಿಗೆ ಸಂಬಂಧ ಇದೆಯಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಇವರ ಒಂದು ಕಮೆಂಟ್ನ ವಿಷಯ ಏನಂದ್ರೆ, ಗಾಳಿ ಬರ್ತಕ್ಕಂಥದ್ದು, ತಂಗಾಳಿ ಬರ್ತಕ್ಕಂಥದ್ದು ಇದು ದೈವಿಕ ಸಂಕೇತವೇ, ಸುಂಟರಗಾಳಿ ಬರ್ತಕ್ಕಂಥದ್ದು ದುಷ್ಟಶಕ್ತಿಯ ಸಂಕೇತವೇ, ಬಿರುಗಾಳಿ ಬರ್ತಕ್ಕಂಥದ್ರ ಬಗ್ಗೆ ನಾವು ಈಗ ಆಂಜನೇಯ ಸ್ವಾಮಿನ ಸಾಕಷ್ಟು ಬಲಿಷ್ಠ ಶಕ್ತಿ ಅಂತ ನಾವು ನಮ್ಗೆ ಗೊತ್ತು, ಹಾಗಾಗಿ ಅದರ ಸಂಕೇತವಾ, ಇದು ದೈವಿಕ ಸಂಕೇತವೇ ಅಥವಾ ದುಷ್ಟಶಕ್ತಿಯ ಸಂಕೇತವೇ, ಅಂದ್ರೆ ದೆವ್ವದ ಸಂಕೇತವೇ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಎಲ್ಲಿದೆ. ಇಲ್ಲಿ ಗಮನಿಸುವ ಅಂಶ ಏನಂದ್ರೆ, ಈಗ ತಂಗಾಳಿಗೆ ಸಂಬಂಧಪಟ್ಟಂತೆ ನೀವು ತಣ್ಣೀರನ್ನ ಎಂದೂ ಕೂಡ ಬಿಸಿ ನೀರು ಎಂದು ಬಣ್ಣಿಸಲಾಗದು. ಈ ತಂಗಾಳಿಯನ್ನ ಎಂದೂ ಕೂಡ ದುಷ್ಟಶಕ್ತಿಗೆ ಹೋಲಿಸಲಾಗದು. ಹಾಗೆಯೇ ಅತಿಯಾದಂತಹ ಶೀತ ಏನಿದೆ ಅದಕ್ಕೆ ನಾವು ಹಿಮ ಎಂದು ಕರಿತೇವೆ. ಆ ಹಿಮವನ್ನ ನೀರಂತೆ ನಾವು ಸ್ವೀಕರಿಸುವುದಿಲ್ಲ. ಬದಲಿಗೆ ಅದನ್ನ ಕರಗಿಸಿದ ನಂತರವೇ ಅದು ನೀರು ಎಂಬತಕ್ಕಂಥದ್ದಾಗತ್ತೆ, ಇಲ್ಲಾಂದ್ರೆ ಅದು ಮಂಜುಗಡ್ಡೆ ಅಥವಾ ಐಸ್ ಅಂತ ನಾವು ಕರಿತೇವೆ. ಇಲ್ಲಿ ತಂಗಾಳಿ ಬರ್ತಕ್ಕಂತಹ ಸಂದರ್ಭವನ್ನ ತಾವು ಗಮನಿಸಿದರೆ ಆ ಸಂದರ್ಭದಲ್ಲಿ ವಿಶೇಷವಾಗಿ ದೇವಸ್ಥಾನಗಳಲ್ಲಿ, ಸಕಾರಾತ್ಮಕ ವಾತಾವರಣದಲ್ಲಿ, ಹಾಗೆಯೇ ಹಸಿರುನಿಂದ ಕೂಡಿರ್ತಕ್ಕಂಥ ಮರಗಳೇನಿದೆ ಆ ಮರಗಳು ದೈವಿಕ ಔಷಧಿಯ ಅಂಶಗಳನ್ನ ಉಳ್ಳಂತಹ ಹಸಿರು ಇರ್ತಕ್ಕಂಥದ್ದೆಲ್ಲ ಕೂಡ ಸಕಾರಾತ್ಮಕ ಇರೋದಿಲ್ಲ. ಆ ಒಂದು ವಿಧಾನದಲ್ಲಿ ಬೇರೆ ರೀತಿಯಾದಂತಹ ಗಿಡಮೂಲಿಕೆ ಔಷಧಿ ಶಕ್ತಿಯ ಉತ್ಪನ್ನವಾಗ್ತಕ್ಕಂಥದ್ದು ಇದೆ. ಡಾಂಬರಿನ ಮರ, ಅದ್ರಲ್ಲಿ ಹಾಲು ಬರುತ್ತೆ, ಅದನ್ನು ಟೈರ್ ಮಾಡ್ತೇವೆ. ಅದರಲ್ಲಿ ಮರ, ಬೈನೆ ಮರ, ಅದರಲ್ಲಿ ಹಾಲು ಬರುತ್ತೆ, ಅದಕ್ಕೆ ಬೈನೆ ಎಣ್ಣೆ ಅಂತ ಕರೀತಾರೆ, ಸೇಂದಿ ಅಂತ ಕರೀತಾರೆ. ನಂತರದಲ್ಲಿ ಎಳನೀರಿನ ಮರ, ಅದ ಎಳನೀರು ಬರುತ್ತೆ, ಅದರಲ್ಲಿ ಇನ್ನೊಂದೇನೋ ತೆಗೀತಾರೆ, ಅದನ್ನ ಡ್ರಿಂಕ್ಸ್ ಕೂಡ ಮಾಡ್ತಾರೆ. ಹಾಗಾಗಿ ಇದರಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಎಂಬತಕ್ಕಂಥದ್ದು ಹಸಿರು ಇದ್ದಂತಹ ಸಂದರ್ಭದಲ್ಲಿ ಇರುತ್ತೋ, ಹಾಗೆಯೇ ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನೀವು ತಂಗಾಳಿಯನ್ನ ತೆಗೆದುಕೊಳ್ಳುವುದಾದರೆ, ಉದಾಹರಣೆಗೆ ದುಷ್ಟಶಕ್ತಿಗಳು ಕೂಡ ಮನುಷ್ಯನನ್ನ ತುಂಬ ಶೀತದ ಸ್ಥಿತಿಯಲ್ಲಿ ಸ್ಪರ್ಶಿಸುವುದು ಉಂಟು. ಅದು ತಂಗಾಳಿ ಅಂತಾಗೋದಿಲ್ಲ. ಆ ಎನರ್ಜಿಯಲ್ಲಿ ಇರ್ತಕ್ಕಂತಹ ಯಾವುದು ಹೆಚ್ಚಿನ ಮಟ್ಟದ ತತ್ವ ಇರುತ್ತೆ, ಅದರಲ್ಲಿ ವಾಯುತತ್ವ ಶೀತಾಂಶದಿಂದ ಕೂಡಿದ್ದು ಹೆಚ್ಚು ಇದ್ದಂತಹ ಪಕ್ಷದಲ್ಲಿ ಅದು ಮುಟ್ಟಿದ್ರೆ ತಣ್ಣಗಾಗತ್ತೆ. ಇಲ್ಲಿ ಗಾಳಿಯ ಬಗ್ಗೆ ಕೇಳಿರುವುದು. ಯಾವುದು ಸಕಾರಾತ್ಮಕ ಪೂಜಾ ಕೈಂಕರ್ಯಗಳು ನಡೀತಾವೆ ಅಂತ ದೇವಸ್ಥಾನಗಳನ್ನ ನೀವು ಗಮನಿಸಿದರೆ ಎಲ್ಲಿ ಪ್ರಾಣಿಗಳ ಹತ್ಯೆ ಆಗೋದಿಲ್ಲ, ಪ್ರಾಣಿಗಳ ಬಲಿ ಆಗೋದಿಲ್ಲ, ಆ ಜಾಗದಲ್ಲಿ ನಿಮಗೆ ನೀವು ಮಂತ್ರ ಜಪವನ್ನ ಮಾಡ್ತಾ ಇದ್ರೆ, ಭಗವಂತನ ಸ್ಮರಣೆಯನ್ನ ಮಾಡ್ತಾ ಇದ್ರೆ, ಅಥವಾ ಯಾವುದೋ ಒಂದು ಕಷ್ಟಗಳ ನಿಮಿತ್ತ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಬಂದು ದೇವಸ್ಥಾನಗಳಲ್ಲಿ ಕೂತಿದ್ರೆ ಆ ಸಂದರ್ಭದಲ್ಲಿ ಬರುವ ತಂಗಾಳಿ ಅದು ಶುಭ ಸೂಚಕವು, ಸಕಾರಾತ್ಮಕ ಶಕ್ತಿ. ಹಾಗೆ ನಿಮ್ಮ ಮನೆಯ ವಾತಾವರಣ ಸುಗಂಧಭರಿತವಾಗಿದ್ದು, ಸಕಾರಾತ್ಮಕವಾಗಿದ್ದು, ಆ ಮನೆಯ ವಾತಾವರಣ ಶಾಂತಿಯಿಂದ ಕೂಡಿದ್ದು, ಪುನಃ ಆ ಒಂದು ಶಾಂತ ವಾತಾವರಣಕ್ಕೂ ಮಿಗಿಲಾಗಿ ತಂಗಾಳಿ ಉತ್ಪನ್ನವಾದರೆ ಅದು ಸಕಾರಾತ್ಮಕ ಶಕ್ತಿ. ನಂತರದಲ್ಲಿ ತಂಗಾಳಿಯನ್ನ ನೀವು ಹೊರಗಿನ ಪ್ರದೇಶಗಳಲ್ಲಿ, ಉದಾಹರಣೆಗೆ ನಿಮ್ಮ ಅಂಗಳ ಅಂತ ನಾವು ಕರಿತೇವೆ, ಹೂವಿನ ತೋಟ ಅಂತ ನಾವು ಕರಿತೇವೆ, ಅಥವಾ ಯಾವುದೋ ಒಂದು ಹೊಲ ಗದ್ದೆ ಕರಿತೇವೆ, ಯಾವುದೋ ಒಂದು ಬೆಟ್ಟ ಕಾಡು ಪ್ರದೇಶಗಳನ್ನ ಕರಿತೇವೆ, ಆ ಜಾಗದಲ್ಲಿ ತಂಗಾಳಿ ಬಂದಂತಹ ಸಂದರ್ಭದಲ್ಲೂ ಕೂಡ ಅದು ಸಕಾರಾತ್ಮಕ ಶಕ್ತಿಯಾಗಿರುತ್ತೆ. ಅಲ್ಲಿ ಯಾವುದೋ ಹುಣಸೆ ಮರಗಳಾಗಿರಲಿ, ಜಾಜಿ ಮರಗಳಾಗಿರಲಿ, ಅಥವಾ ಆತ್ಮಗಳು ಆ ಮರಗಳಲ್ಲಿ ವಾಸ ಮಾಡ್ತಕ್ಕಂಥ ಮರಗಳಲ್ಲದಿದ್ದರೆ ಆಲದ ಮರ, ಹಾಗೆ ಬೇರೆ ಬೇರೆ ಮರಗಳು, ಬೇರೆ ಜಾತಿಯ ಮುಳ್ಳುಗಳಿಂದ ಜಾಜಿ ಮರಗಳು, ಈ ರೀತಿಯಾಗಿ ಕೂಡಿದಂಥ ಮರಗಳು ಇರ್ತಕ್ಕಂಥ ಕ್ಷೇತ್ರಗಳೇನಿರ್ತ, ಹಬ್ಬಿನಿಂದ ಕೂಡಿರ್ತಕ್ಕಂಥ ಸೀಗೆಕಾಯಿನ ಮರಗಳು, ಅಂಟುವಾಳ ಮರಗಳು, ಈ ರೀತಿಯಾದಂಥ ಮರಗಳನ್ನ ಏನ್ ನೋಡ್ತಾರೆ, ಅದರಲ್ಲಿ ಕಹಿ ಉತ್ಪನ್ನವಾಗತ್ತೆ, ಹಾಗೆಯೇ ಈ ಹುಳಿ ಉತ್ಪನ್ನವಾಗತ್ತೆ, ಹಾಗೆಯೇ ಹಾಲುಗಳು ಉತ್ಪನ್ನವಾಗ್ತವೆ. ಈ ರೀತಿಯಾಗಿ ಉತ್ಪನ್ನವಾಗ್ತಕ್ಕಂಥ ಮರಗಳೇನಿರ್ತಾವೆ ಅಂಥದ್ರಲ್ಲಿ ಆತ್ಮಗಳು ಕೂರ್ತಾವೆ. ಅದು ದುಷ್ಟಾನ, ಅದು ಅವರವರ ಸಮಯ ಸಂದರ್ಭಕ್ಕೆ ತಕ್ಕಂತೆ ಇರುತ್ತೆ. ಆ ರೀತಿಯಾಗಿ ಬಯಲು ಪ್ರದೇಶದಲ್ಲಿ ಹಂಗೆ ಮುಕ್ತವಾಗಿ ಇರ್ತಾವೆ ಅಂತ ಅಂದ್ರೆ ಸ್ವಲ್ಪ ಹಾನಿಯಿಂದಾನೇ ಕೂಡಿರ್ತಾವೆ. ಕರ್ಮಗಳು ಶುದ್ಧ ಇರೋದಿಲ್ಲ, ಶುದ್ಧವಾಗಿರ್ತಾವೆ. ಅದಕ್ಕೋಸ್ಕರ ಪರಿತಾಪದ ಸ್ಥಿತಿ ಇರುತ್ತೆ. ಇಲ್ಲದಿದ್ರೆ ದೈವ ದೇವಾಲಯದಲ್ಲಿ ಆಶ್ರಯ ಪಡಿತಾವೆ, ಅಲ್ಲಿ ಸಕಾರಾತ್ಮಕ ಆಚರಣೆ ಮಾಡ್ತಾವೆ, ಜನಗಳಿಗೆ ಹೆಲ್ಪ್ ಮಾಡ್ತಾರೆ, ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಾರೆ, ಭಗವಂತನಿಗೆ ವಂದಿಸ್ತಕ್ಕಂಥದ್ದು, ಭಗವಂತನ ಪೂಜೆಯಲ್ಲಿ ತನ್ನನ್ನ ಒಂದು ಪಾಲ್ಗೊಳ್ಳುವಿಕೆಯನ್ನ ಮಾಡಿಕೊಂಡು ಅಲ್ಲಿ ಹೆಚ್ಚಿನ ಒಂದು ಪುಣ್ಯ ಸಂಪಾದನೆಗೆ ದೇವರ ದರ್ಶನ ಮಾಡುವುದರಿಂದನೂ ಪುಣ್ಯ, ದೇವರ ಕೀರ್ತನೆಯನ್ನು ಕೇಳೋದ್ರಿಂದನೂ ಪುಣ್ಯ, ದೇವರ ಕಾರ್ಯಗಳನ್ನ ನೋಡುವುದರಿಂದನೂ ಕೂಡ ಪುಣ್ಯ. ಈ ರೀತಿಯಾದಂಥ ಪುಣ್ಯ ಸಂಪಾದನೆಯನ್ನ ಮಾಡಿಕೊಂಡು ಜೊತೆಗೆ ಧ್ಯಾನ ಇತ್ಯಾದಿಗಳನ್ನು ಕೂಡ ಮಾಡ್ಕೊಂಡು ಮಾಡ್ತಾವೆ, ಆತ್ಮಗಳೆಲ್ಲ ಮಾಡ್ತಾರೆ, ಧ್ಯಾನಗಳನ್ನ ಮಾಡ್ಕೊಂಡು ಅವರು ಕಲ್ಯಾಣವನ್ನು ಮಾಡ್ಕೋತಾರೆ. ಇದು ನೀವು ತಂಗಾಳಿಗೆ ಸಂಬಂಧಪಟ್ಟಂತೆ ಕೇಳಿರ್ತಕ್ಕಂಥ ಮಾಹಿತಿ.
ಹೀಗಿದ್ದಂತಹ ಸಂದರ್ಭದಲ್ಲಿ ಬಿರುಗಾಳಿಗೂ ಹಾಗೆಯೇ ಈ ಒಂದು ದುಷ್ಟಶಕ್ತಿಗೂ ಸಂಬಂಧ ಇದೆ ಅಂದ್ರೆ 100% ಇದೆ. ಯಾವ ಜಾಗಗಳಲ್ಲಿ ಮಾಪನಗಳನ್ನ ಮಾಡಿಕೊಂಡು ಭೂಮಿ ತಾಪಮಾನವಾಗಿದೆ, ತಾಪಮಾನದ ಕಾರಣದಿಂದ ಈ ರೀತಿಯಾದಂಥ ಗಾಳಿ ಎದ್ದಿದೆ ಎಂಬತಕ್ಕಂತಹ ಮಾಪನವನ್ನು ಮಾಡಿ ವಿಜ್ಞಾನದಲ್ಲಿ ಹೇಳ್ತಕ್ಕಂಥದ್ದು. ವಿಜ್ಞಾನ ಜ್ಞಾನದ ಕೂಸು. ಜ್ಞಾನದೇವತೆ ಏನಿದ್ದಾಳೆ, ಜ್ಞಾನಮಾತೆ ಏನಿದ್ದಾಳೆ, ಆ ಜ್ಞಾನಮಾತೆಯ ಕೂಸು ಒಂದು ಸಣ್ಣ ಕೂಸು ವಿಜ್ಞಾನ. ಹಾಗಾಗಿ ಈ ಒಂದು ವಿಜ್ಞಾನದಲ್ಲಿ ಬರ್ತಕ್ಕಂಥ ವಿಷಯಗಳೇನಿದೆ ಆ ಜ್ಞಾನಕ್ಕೆ ಅನುಗುಣವಾಗಿದ್ದಂತಹ ಪಕ್ಷದಲ್ಲಿ ಅದಕ್ಕಿಂತ ಮಿಗಿಲಾದಂಥ ಇನ್ನೊಂದು ಸತ್ಯ ಇದೆ. ಅದು ಯಾವುದು ಅಂದ್ರೆ ಆತ್ಮ ಎಂಬತಕ್ಕಂಥದ್ದು ವಾಯುಮಂಡಲದಿಂದ, ವಾಯುತತ್ವದಿಂದ ಕೂಡಿದ್ದು, ಅಗ್ನಿತತ್ವದಿಂದ ಕೂಡಿದ್ದು, ಆಕಾಶ ತತ್ವದಿಂದ ಕೂಡಿರುತ್ತೆ. ಭೂಮಿ ಇದೆ, ಅಗ್ನಿತತ್ವ ಇರೋ ಕಾರಣ ಅದು ಬದುಕಿದೆ, ವಾಯುತತ್ವ ಇರೋ ಕಾರಣದಿಂದ ಅದು ಉಸಿರಾಡ್ತಾ ಇದೆ, ಅಂದ್ರೆ ಜೀವಿತ ಇದೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ತಾಪಮಾನ ಹೆಚ್ಚಾದಂತಹ ಪ್ರಶ್ನೆ, ಆ ತಾಪಮಾನ ಹೆಚ್ಚಾದಂತಹ ಪ್ರಶ್ನೆಯ ಕಾರಣದಿಂದ ನಮಗೆ ಹೇಗೆ ಅತಿಯಾದಂಥ ಚಳಿಯಲ್ಲಿ ಹ ಹ ಹ ಅಂತ ಹೋಗ್ಲಿಕ್ಕಾಗೋದಿಲ್ಲ, ಅತಿಯಾದಂಥ ತಾಪಮಾನದಲ್ಲಿ ಹ ಹ ಹ ಹ ಅಂತ ಹಾಡ್ಲಿಕ್ಕಾಗೋದಿಲ್ಲ, ಅತಿಯಾದಂಥ ಮಳೆ ಬರ್ತಕ್ಕಂಥ ಸಂದರ್ಭದಲ್ಲಿ ಓಹೋ ವಾತಾವರಣ ಏನ್ ಚೆನ್ನಾಗಿದೆ ಅಂತ ಇರ್ಲಿಕ್ಕಾಗೋದಿಲ್ಲ. ನಮಗೆ ನಮ್ಮದೇ ಆದಂಥ ತಾಪಮಾನ, ವಾತಾವರಣ ಹೇಗೆ ಬೇಕು ಅದು ಆ ಅನುಕರಣೀಯ ವಾತಾವರಣದಲ್ಲಿ ನಾವು ಹೇಗೆ ಆನಂದಪೂರ್ಣವಾಗಿ ಆ ಒಂದು ವಾತಾವರಣವನ್ನ ಅನುಕೂಲಕರವಾಗಿ ನಡೆಸಿಕೊಂಡು ನಡೆಯುತ್ತೇವೆ, ಅದೇ ರೀತಿ ಅವುಗಳ ತತ್ವಕ್ಕೆ ಅನುಗುಣವಾಗಿ ಆ ಒಂದು ಬಿಸಿಲು ವಾತಾವರಣ ಆಗಿರಬಹುದು, ಆ ಒಂದು ಬೇಸಿಗೆ ವಾತಾವರಣ ಆಗಿರಬಹುದು, ಆ ವಾತಾವರಣ ಅವರಿಗೆ ಆ ತತ್ವಗಳಿಗೆ ಅನುಕೂಲ. ಆ ಕಾರಣಕ್ಕೆ ಆ ರೀತಿಯಾಗಿ ಸುರುಳಿಯಂತೆ ಸುತ್ತತಕ್ಕಂಥದ್ದು ಎಲ್ಲ ಜಾಗದಲ್ಲಿ ಸುತ್ತಾರೆ. ಇದ್ರ ಬಗ್ಗೆ ನಾನು ಯಾವುದೋ ವಿಡಿಯೋದಲ್ಲಿ ಹೇಳ್ಬಿಟ್ಟಿದ್ದೆ. ಜೋರಾಗಿ ಸುತ್ತತಕ್ಕಂಥದ್ದು, ಆ ರೀತಿಯಾಗಿ ಬರ್ತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿ ಏನಿದೆ, ಆತ್ಮಗಳ ಕಾರ್ಯವೈಖರಿ, ಅವುಗಳ ಸಂದೇಶ ಇರುತ್ತೆ, ಅನ್ಯಾತ್ಮಗಳಿಗೆ ಸಂದೇಶ ಇರುತ್ತೆ, ಕಾರ್ಯವನ್ನ ಮಾಡ್ಲಿಕ್ಕೆ ಸೂಚಿಸ್ತಕ್ಕಂಥದ್ದು ಇರುತ್ತೆ, ಕಾರ್ಯವನ್ನ ಮಾಡ್ತಕ್ಕಂಥದ್ದೇ ಇರುತ್ತೆ. ಹಾಗಾದ್ರೆ ವಾಯುದೇವನ ಪುತ್ರ ಶ್ರೀ ಹನುಮತೆ ಇವತ್ತು ಶನಿವಾರ ಕೂಡ ಆಗಿದೆ. ಇದು ಕೂಡ ಅದೇ ರೀತಿಯಾಗಿ ಬರುತ್ತೆ, ಅದರ ಅಗತ್ಯ ಇಲ್ಲ ಈಗ ಅದಕ್ಕೆ. ಏಕೆಂದ್ರೆ ಹುಲುಮಾನವ ಗಮನಿಸಿ, ಆಗ 32 42 ಅಡಿ ಇದ್ರು ಮನುಷ್ಯರು. ಆ ಸಂದರ್ಭದಲ್ಲಿ ಅದಷ್ಟು ಶಕ್ತಿಶಾಲಿಯಾಗಿತ್ತು. ಈಗ ಹುಲುಮಾನವ, ಅದಕ್ಕೆ ಯಾಕೆ ಅಷ್ಟು ವಾಯುದಿಂದ ಬಂದ್ರೆ ನಾವೇನಾದ್ರು ಉಳಿತೀವ, ಇಲ್ಲ ಕುಚ್ಕೊಂಡು ಹೋಗ್ತೇವೆ. ಅದಕ್ಕೋಸ್ಕರ ಆ ರೀತಿಯಾಗಿ ಅದು ವಾಯುವಿನ ರೂಪದಲ್ಲೇ ಬಂದಿದೆ, ನಿಗ್ರಹ ಮಾಡುತ್ತೆ. ಆಹಾ, ಕೂತಿದ್ದಲ್ಲೇ ಕೇವಲ ದೃಷ್ಟಿ ಮಾತ್ರದಿಂದಲೇ 1000 ಕೋಟಿ ಆತ್ಮಗಳಿದ್ದರೂ ನಷ್ಟವಾಗುತ್ತೆ. ಗಮನಿಸಿ, ದೃಷ್ಟಿ ಮಾತ್ರದಿಂದಲೇ 1000 ಕೋಟಿ ಆತ್ಮಗಳಿದ್ದರೂ ನಷ್ಟವಾಗುತ್ತೆ. ಅದರಿಂದಾಗಿ ಹನುಮತೆ ಚಲಿಸಿ ನಷ್ಟಗೊಳಿಸುವ ಅಗತ್ಯ ಈ ಕಲಿಯುಗದಲ್ಲಿಲ್ಲ.
ಹುಲುಮಾನವ. ಹಾಗೆ ಆತ್ಮದ ಶ್ರೇಣಿ ಶಕ್ತಿ ಕೂಡ ಕಡಿಮೆ. ಇಲ್ದಿದ್ರೆ ಹಿಂದಿನ ಕಾಲದಲ್ಲಿ ನಾವು ರಾಕ್ಷಸರನ್ನ ನೋಡ್ತೇವೆ, ಮಾಯಾವಿದ್ಯೆಯನ್ನ ನೋಡ್ತೇವೆ, ಆಹಾ ಅಂತ ಬಂದು ಪೂಜೆ ಮಾಡೋರ್ನೆಲ್ಲ ತೊಂದರೆ ಕೊಡೋದು, ಅವ್ರನ್ನ ನುಂಗೋದು, ಅವರಿಗೆ ಒಡೆಯೋದು, ರಕ್ತ ಬರುವಂತೆ ಅವ್ರಿಗೆ ಬಾಧೆಯನ್ನ ಕೊಡೋದು ಎಲ್ಲ ಕೂಡ ಮಾಡ್ತಾ ಇದ್ರು. ಆಕಾಶದಿಂದ ಯಾರು ಬರ್ತಾ ಇದ್ರು? ಈಗಿದ್ದಾರಾ? ಈಗಿದ್ದಾರಾ? ಮೋಸ, ವಂಚನೆ, ದಗ, ಅತ್ಯಾಚಾರ, ಕೊಲೆ, ಈ ಹೆಸರು ಏನಿದ್ದಾವೆ ಇವುಗಳ ರೂಪದಲ್ಲಿ ವಾಸ ಇದ್ದಾರೆ. ಅವ್ರು ಯಾರು ಜಾಗ ಕೊಡ್ತಾರೆ? ಅವ್ರ ದೇಹದಲ್ಲಿದ್ದಾರೆ. ಯಾರು ಜಾಗ ಕೊಡ್ತಾರೆ? ಈ ಬಗ್ಗೆ ವಿಡಿಯೋ ಮಾಡ್ತೇನೆ. ಮೋಸ ಅಂದ್ರೆ ಏನು, ಸುಳ್ಳು, ಆಲಸ್ಯ, ಪ್ರಮಾದ ಅಂದ್ರೆ ಏನು, ಯಾರು ಏನು ಎಂತ ವಿಡಿಯೋ ಮಾಡ್ತೇನೆ, ಅದನ್ನ ನೋಡಿ. ಯಾರಲ್ಲಿ ಜಾಗ ಕೊಡ್ತಾರೆ ಅವರಲ್ಲಿ ಇದ್ದಾರೆ. ಹನುಮತೆಗೆ ಹೇಗೆ ಸಿಗ್ತಾರೆ ಹೇಳಿ? ಹನುಮತೆ ಬಲು ದೊಡ್ಡದು, ಇವರಿರೋದು ಚಿಕ್ಕ, ಅಸ್ತಿತ್ವ ಇಲ್ಲ. ಈಗ ಮನುಷ್ಯನ ದೇಹದಲ್ಲಿದ್ದಾರೆ. ಮನುಷ್ಯನನ್ನೇ ನಷ್ಟ ಮಾಡ್ಬೇಕು, ಅವರನ್ನು ನಷ್ಟ ಮಾಡ್ಬೇಕಂದ್ರೆ. ಅದಕ್ಕೋಸ್ಕರ ಬೇರೆ ವಿಧಾನ ಯಾವುದು? ದೈವಿಕಾಚರಣೆ, ಪೂಜೆ ಕೈಂಕರ್ಯಗಳ ಮೂಲಕ ಅವುಗಳಿಗೆ ಇರ್ಲಿಕ್ಕಾಗೋದಿಲ್ಲ. ನಮ್ಗೆ ವಾಯು ಮುಖ್ಯ, ನಮಗೆ ಹೊಗೆ ವಿರುದ್ಧ, ದೂಷಿತ ವಾತಾವರಣ ವಿರುದ್ಧ, ಹಾಗೆ ಅವುಗಳಿಗೆ ಭಕ್ತಿ ವಿರುದ್ಧ, ಭಗವಂತ ನಾಮಸ್ಮರಣೆ ಜಪತಪಗಳು ವಿರುದ್ಧ. ಅವುಗಳ ಆ ವೈಬ್ರೇಷನ್ ಅವು ತಡ್ಕೊಳ್ಳಿಕ್ಕಾಗೋದಿಲ್ಲ. ಆ ರೀತಿಯಾಗಿ ಅವುಗಳನ್ನ ದೇಹದಿಂದ ದೂರೀಕರಿಸ್ಬೇಕು. ಹೀಗಿದ್ದಾಗ ಹನುಮತೆ ಅಷ್ಟು ದೊಡ್ಡದಾಗಿ ವಾಯು ರೀತಿಯಾಗಿ ಬಂದು ಅವರಿಗೆ ಹಾನಿ ಮಾಡ್ತಕ್ಕಂಥ ಅಗತ್ಯ ಏನಿದೆ? ದೃಷ್ಟಿ ಮಾತ್ರದಿಂದಲೇ ಆತ್ಮಗಳು ಚಲಿಸಿ ಹೋಗುತ್ತವೆ. ಹೌದು, ಚಿರಂಜೀವಿ ಹೌದು, ಶ್ರೀ ಹನುಮತೆ ಕಲಿಯುಗದಲ್ಲಿ ಸರ್ವತ್ರದಲ್ಲೂ ಕೂಡ ವ್ಯಾಪ್ತ ಇದೆ, ಇಲ್ಲ ಅಂತ ಇಲ್ಲ. ಹಾಗಂದ ಮಾತ್ರಕ್ಕೆ ಅದು ವಾಯುತತ್ವದಲ್ಲೇ ಬಂದು ಅವುಗಳಿಗೆ ಹಾನಿ ಮಾಡ್ಬೇಕಾ ರೀತಿಯಾಗಿಲ್ಲ. ನೀವು ಸ್ಮರಣೆ ಮಾಡುವುದರಿಂದಲೂ ಕೂಡ ಹನುಮತೆಯ ಕಿರಣದೊಳಗಿದ್ದು ಆ ಕಿರಣದೊಳಗೆ ಒಂದು ಜ್ಯೋತಿಯಾಗಿ ಉತ್ಪನ್ನವಾಗಿ ಯಾವುದದು ನಿಮ್ಮನ್ನ ರಕ್ಷಿಸುವ ಶಕ್ತಿಯಾಗಿ ಕಾರ್ಯವನ್ನು ಮಾಡುತ್ತೆ. ಆ ರಕ್ಷಿಸುವ ಆ ಶಕ್ತಿ, ಆ ಒಂದು ವೈಬ್ರೇಷನ್ ಎಂಬತಕ್ಕಂಥದ್ದೇನಿದೆ, ಸಕಾರಾತ್ಮಕ ಕಿರಣಗಳು ಉತ್ಪನ್ನವಾದರೆ ಇದು ಹನುಮತೆಯ ಸಂಕೇತ ಎಂಬ ಕಾರಣಕ್ಕೆ ಆ ದುಷ್ಟಶಕ್ತಿಗಳಾಗಿರ್ಬೋದು, ದುಷ್ಟ ಆತ್ಮಗಳಾಗಿರ್ಬೋದು, ದೂರದಲ್ಲಿ ನಲಿಯುವುದಾದರೂ ಅಂದ್ರೆ ತಿರುಗುವುದಾದರೂ ಕೂಡ ದೂರವಾಗುತ್ತವೆ. ಹಾಗಾಗಿ ಈಗ ಆ ಗಾತ್ರ, ಆ ಶಕ್ತಿ, ಆ ಥರದ ಎಲ್ಲ ಯಾರು ಇಲ್ಲ, ಮನುಷ್ಯನ ದೇಹದಲ್ಲೇ ವಾಸವಾಗಿದ್ದಾರೆ. ಹೊರಗಡೆನೂ ಇದ್ದಾರೆ, ಇಲ್ಲ ಅಂತ ಅಲ್ಲ. ಅವ್ರದ್ದೇ ಆದಂತ ಒಂದು ಕಾನೂನು ಇದೆ, ನಿಯಮ ಇದೆ, ಅದನ್ನ ಮೀರಿ ಬರುವಂತಿಲ್ಲ. ಭಗವಂತ ಮಾಡಿರ್ತಕ್ಕಂಥ ನಿಯಮ ಇದು. ಹಾಗಾಗಿ ಎಲ್ಲ ಸುಂಟರ ಗಾಳಿ ದೊಡ್ಡ ದೊಡ್ಡದಾಗಿ ಏನ್ ಪ್ರಮಾಣದಲ್ಲಿ ಬರುತ್ತೆ ಅದು ದೈವಿಕ ಶಕ್ತಿ ಬರೋದಿಲ್ಲ ಈಗಿನ ಕಾಲಕ್ಕೆ. ಆ ರೀತಿಯಾಗಿ ಅವರಿಗೆ ತಿರುಗ್ತಕ್ಕಂಥ ಅಗತ್ಯ ಇಲ್ಲ. ಆ ರೀತಿಯಾದಂತಹ ಸ್ಥಿತಿಯಲ್ಲಿ ಬರ್ತಕ್ಕಂಥದ್ದು ಎಲ್ಲ ದೂಷಿತ ಶಕ್ತಿಗಳೇ ಆಗಿರ್ತಾವೆ. ಏಕೆಂದ್ರೆ ಈ ಕಲಿಯುಗದಲ್ಲಿ ಸ್ವಲ್ಪ ಜಾಸ್ತಿ ಜನ ಅಂಥದ್ದನ್ನೇ ಸೇವನೆ ಮಾಡ್ತಾ ಇರೋದು. ಆ ಕಾರಣದಿಂದ ಏನಾಗ್ತವೆ, ಅವು ಸ್ವಲ್ಪ ಜಾಸ್ತಿ ತಿರುಗ್ತಕ್ಕಂಥದ್ದಿರುತ್ತೆ. ಸುಂಟರಗಾಳಿ ರೂಪದಲ್ಲಿ, ತಂಗಾಳಿ ರೂಪದಲ್ಲಿ ಬರ್ತಕ್ಕಂಥ ದೈವಿಕ, ಅಲ್ಲಿ ನಾನು ಹೇಳಿದೆ ಸುಂಟರಗಾಳಿ ರೂಪದಲ್ಲಿ ಬರ್ತಕ್ಕಂಥದ್ದು ಈ ರೀತಿಯಾಗಿ ಇರುತ್ತೆ. ಇದು ದುಷ್ಟಶಕ್ತಿಯ ಒಂದು ಸಂಚಾರ ಇರುತ್ತೆ. ದೈವಶಕ್ತಿಗೆ ನೀವು ಸಂಬಂಧಪಟ್ಟಂತೆ ಧಾರ್ಮಿಕ ಆಚರಣೆ ಮಾಡಿದ್ರೆ, ಮಂತ್ರ ಮಾಡಿದ್ರೆ ಅದೇ ನಿಮ್ಮ ವೈಬ್ರೇಷನ್ ಅಲ್ಲಿ ಕ್ರಿಯೇಟ್ ಆಗುತ್ತೆ.
ಶ್ರೀ ಹನುಮತೆ ಸಮಸ್ತದಲ್ಲೂ ಕೂಡ ವ್ಯಾಪ್ತ ಇದೆ. ಅದು ಶಿವಪ್ಪನ ಅಂಶ, ಅದು ಶಿವಪ್ಪ ಸ್ವಯಂ ಆಗಿದೆ. ಹಾಗಾಗಿ ಅದು ಸರ್ವತ್ರದಲ್ಲೂ ಕೂಡ ಇದೆ. ಅದರಿಂದಾಗಿ ಸ್ಮರಣೆಯನ್ನು ನೀವು ಮಾಡೋದ್ರಿಂದ ಮಂತ್ರದ ವೈಬ್ರೇಷನ್, ಅದರದ್ದೇ ಆದಂಥ ರೇಖೆಗಳು, ಅದರದ್ದೇ ಆದಂಥ ಕಿರಣಗಳು, ಅದರದ್ದೇ ಆದಂಥ ಶಕ್ತಿ ರಚಿತವಾಗುತ್ತೆ. ಆ ರಚಿತವಾಗೋದ್ರಲ್ಲೂ ಕೂಡ ಸಂಕೇತಗಳು ಲಭ್ಯ ಆಗುತ್ತೆ. ಇಲ್ಲದಿದ್ದಂತಹ ಪಕ್ಷದಲ್ಲೂ ಕೂಡ ದೈವಿಕ ಶಕ್ತಿಗಳು ಎಂಬತಕ್ಕಂಥದ್ದೇನಿದೆ ಅಂತ ನಾವೇನು ಕರಿತೇವೆ, ನಮ್ಮ ಪೂರ್ವಜ ಶ್ರೇಷ್ಠರು ಹಾಗೆ ಭಗವಂತನ ಆತ್ಮಸ್ವರೂಪ, ಆ ಸ್ವರೂಪದವರು ಕೂಡ ಆ ಸಂದರ್ಭದಲ್ಲಿ ಕಾರ್ಯವನ್ನು ಮಾಡ್ತಾರೆ. ಅವರು ಕಾರ್ಯವನ್ನು ಮಾಡಿದ್ರೆ ನಿಮಗಂತ ದೈವಿಕಾಚರಣೆ ಮಾಡಿ ಆ ಸಕಾರಾತ್ಮಕತೆಯಲ್ಲಿ ಇದ್ದರೆ, ಆ ಸಕಾರಾತ್ಮಕ ಸ್ಥಿತಿಯಲ್ಲಿ ನಿಮಗಿದ್ದರೆ, ಆಗ ಅವರು ವಾಯುವಿನ ರೂಪದಲ್ಲಿ, ಅಗ್ನಿಯ ರೂಪದಲ್ಲಿ ಅಥವಾ ಅನ್ಯ ಬೆಳಕಿನ ತತ್ವದ ರೂಪದಲ್ಲಿ ಪ್ರಕಟವಾಗ್ತಾರೆ. ಇಲ್ಲದಿದ್ರೆ ಅವರು ಅವುಗಳಿಗೆ ಕಾಣಿಸುವ ರೂಪದಲ್ಲಿ ಪ್ರಕಟವಾಗಿ ಶಿಕ್ಷಿಸುವುದು ಅಥವಾ ದೂರೀಕರಿಸುವುದು ಮಾಡ್ತಾರೆ. ಅದು ನಿಮಗೆ ಕಾಣಿಸಬೇಕು ಅಂತೇನಿಲ್ಲ, ಅದು ಆ ಸಂದರ್ಭದಲ್ಲಿ ಕಾಣಿಸ್ತಕ್ಕಂಥದ್ದು ನಿಮ್ಮ ಭಕ್ತಿಯ ಅನುಸಾರವಾಗಿ. ಹಾಗಾಗಿ ಅವರು ಸುಂಟರಗಾಳಿ ರೂಪದಲ್ಲಿ ಬರ್ತಕ್ಕಂಥದ್ದು ಇರೋದಿಲ್ಲ. ಆ ಸುಂಟರಗಾಳಿ ರೂಪದಲ್ಲಿ ದೈವಶಕ್ತಿ ಬಂದ್ಬಿಡದೆ ಹೊಡೆದು ಆ ರೀತಿಯಾಗಿ ಶಕ್ತಿವಂತರಲ್ಲ ಆತ್ಮಗಳೆಲ್ಲ ಇದ್ದಾರಲ್ಲ, ಅವ್ರಿಗೂ ಜೀವನ ಇದೆ, ಅವ್ರಿಗೂ ಬದಲಾವಣೆ ಇದೆ, ಅವ್ರಿಗೂ ಆಯಸ್ಸಿದೆ, ಅವ್ರಿಗೂ ಲೆಕ್ಕಾಚಾರ ಇದೆ. ಯಾವಾಗ ಇಂಥದ್ರಿಂದ ಮುಕ್ತವಾಗೋದು ಗೊತ್ತಾ? ಸಕಾರಾತ್ಮಕವಾದಾಗ ಮಾತ್ರ ಮುಕ್ತವಾಗೋದು. ಅದಕ್ಕೆ ಬಿಟ್ಟರೆ ಮಿಕ್ಕವರೆಲ್ಲರಿಗೂ ಕೂಡ ಲೆಕ್ಕಾಚಾರವೇ, ದೇಹ ರೂಪದಲ್ಲಿರಲಿ ಆತ್ಮರೂಪದಲ್ಲಿರಲಿ. ಹಾಗಿದ್ದಂಥ ಸಂದರ್ಭದಲ್ಲಿ ನಾವೇನ್ ಕಾಣ್ತೇವೆ? ಆ ಸಂದರ್ಭದಲ್ಲಿ ಸಕಾರಾತ್ಮಕ ಇದ್ದಂತಹ ಪಕ್ಷದಲ್ಲಿ ಲೆಕ್ಕಾಚಾರದಿಂದ ಮುಕ್ತ, ಇಲ್ಲದಿದ್ರೆ ಆತ್ಮಗಳಾಗಲಿ ಮನುಷ್ಯ ವರ್ಗವಾಗಲಿ ಹಾನಿಕಾರಕ ಸ್ಥಿತಿಗಳಿದ್ದಂತಹ ಪಕ್ಷದಲ್ಲಿ ಲೆಕ್ಕಾಚಾರಕ್ಕೆ ಒಳಪಟ್ಟಿರ್ತಾ. ಅವು ಎಂಥದ್ದೇ ಶಕ್ತಿ ಇದ್ದು ಕೂಡ ಲೆಕ್ಕಾಚಾರಕ್ಕೆ ಒಳಪಟ್ಟುತ್ತವೆ. ಅಂದ್ರೆ ನಿನ್ನ ಲೆಕ್ಕಾಚಾರ ಇದೆ ಅಂದ್ರೆ ಅಪರಾಧಿ ಸ್ಥಾನದಲ್ಲಿ ನಿಲ್ತಕ್ಕಂಥದ್ದು ಇರುತ್ತೆ. ಹಾಗಿದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ? ದೈವಿಕ ಶಕ್ತಿಗೆ ಅವರ ಎದುರಿಗೆ ಬಂದು ಹಿಂದೆ ಶುಂಭ ನಿಶುಂಭರನ್ನ, ಚಂಡಮುಂಡರನ್ನ, ಧೂಮ್ರಲೋಚನನನ್ನ, ರಕ್ತ ಬೀಜಾಸುರನನ್ನ ಸಂಹಾರ ಮಾಡಿದಂತೆ ಅವರು ಎದುರಿಗೆ ಬರ್ತಕ್ಕಂಥ ಅಗತ್ಯ ಇಲ್ಲ. ಈಗಿನ ಅವರ ಶಕ್ತಿ ವೈಖರಿ ಬೇರೆ, ರೂಪರೇಖೆ ಬೇರೆ, ಕಾರ್ಯ ಮಾಡುವ ವಿಧಾನ ಬೇರೆ. ಹಾಗಾಗಿ ಶ್ರೀ ಹನುಮತಿಯ ಸ್ಮರಣೆ ಮಾತ್ರದಿಂದಲೇ ಶಕ್ತಿಗಳು ಬರ್ತಾವೆ, ಇಲ್ಲ ಅಂತ ಅಲ್ಲ. ನಮ್ಮ ಪೂರ್ವಜ ಶ್ರೇಷ್ಠರು, ಸಕಾರಾತ್ಮಕ ದೈವಿಕ ಶಕ್ತಿಗಳು ಆ ಸಂದರ್ಭದಲ್ಲಿ ನಿಮಗೆ ಕಣ್ಣಿಗೆ ಕಾಣಿಸ್ಬೇಕು ಅಂತ ಸಂದರ್ಭ ಇದ್ರೆ ನಿಮ್ಮ ಭಕ್ತಿ ಅನುಸಾರವಾಗಿ ಇರುತ್ತೆ. ಕಂಡ್ರು ಶಾಂತವಾಗಿ ಕಾಣಿಸ್ತಾರೆ, ಸಕಾರಾತ್ಮಕ ಕಾಣಿಸ್ತಾರೆ. ಆ ಧೈರ್ಯವನ್ನು ಕೊಡ್ತಕ್ಕಂಥದ್ದಾಗ್ಲಿ, ನಿಮಗೆ ಒಂದು ಸಕಾರಾತ್ಮಕ ಪ್ರೇರಣೆಯನ್ನು ತುಂಬತಕ್ಕಂಥದ್ದಾಗ್ಲಿ, ನಿಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದಾಗ್ಲಿ, ಅದು ಕಡಿಮೆ ಆದ್ರೆ, ನಿಮಗೆ ಶಾಂತಿ ಸಿಕ್ಕಿದ್ರೆ, ಸಮಾಧಾನ ಆದ್ರೆ, ಅವರ ಕೃಪೆ ಪ್ರಾಪ್ತಿಯಾಗಿದೆ, ಅವರ ದರ್ಶನ ನಿಮಗೆ ಪ್ರಾಪ್ತಿಯಾಗಿದೆ ಅಂತ ತಿಳಿ ನಿಮ್ಗೆ ನೇರವಾಗಿ ಕಾಣಿಸ್ತಾ ಇದ್ರು.
ನಿಮ್ಮಲ್ಲಿ ಎಲ್ಲಿ ಸಕಾರಾತ್ಮಕತೆ ನೀವು ಅದಕ್ಕೆ ಮುಂಚೆ ಕಾಣ್ತಾ ಇರಲಿಲ್ಲ, ಅಥವಾ ಮುಂಚೆ ಇದ್ರಿ ನಂತರದ ಸಮಸ್ಯೆ ಆಯಿತು, ನಂತರ ಸಮಸ್ಯೆ ನಂತರದಲ್ಲಿ ಭಕ್ತಿ ಆಚರಣೆಯನ್ನು ಮಾಡ್ತಾ ಇದ್ರೆ, ದೈವದ ದರ್ಶನ ಮಾಡ್ತೀರಿ, ದೇವಸ್ಥಾನಗಳಿಗೆ ಹೋಗ್ತೀರಿ, ಕೀರ್ತನೆ ಭಜನೆಗಳನ್ನ ಮಾಡ್ತೀರಿ, ಹನುಮಾನ್ ಚಾಲೀಸ ಹೇಳ್ತೀರ, ಮಂತ್ರಗಳನ್ನ ಹೇಳ್ತೀರಾ. ಅಂತಹ ಸಂದರ್ಭದಲ್ಲಿ ನಿಮಗೆ ಸಮಾಧಾನ ಆದ್ರೆ, ನಿಮ್ಮ ಸಮಸ್ಯೆಗಳು ನಿವಾರಣೆ ಆದ್ರೆ, ನಿಮ್ಮಲ್ಲಿ ಶಾಂತಿ ಇದ್ದರೆ, ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ವಾತಾವರಣ ಇದ್ದರೆ, ಆಗ ದೈವ ದರ್ಶನ ಆಗಿದೆ, ಅವರ ಕೃಪೆ ಪ್ರಾಪ್ತಿಯಾಗಿದೆ, ಅವರು ನಿಮ್ಮ ಒಂದು ಸಂಪರ್ಕಕ್ಕೆ ಬಂದಿದ್ದಾರೆ ಎಂಬುದು ಅರ್ಥ. ಆ ಸಂದರ್ಭದಲ್ಲಿ ಆ ಹಾನಿಯನ್ನು ಮಾಡ್ತಕ್ಕಂಥವ್ರ ಆತ್ಮವರ್ಗ ಏನಿದೆ, ಹಾನಿಯನ್ನು ಮಾಡ್ತಕ್ಕಂಥ ಆತ್ಮವರ್ಗವನ್ನ ದೂರೀಕರಿಸಿದ್ದಾರೆ, ನಿಯಂತ್ರಿಸಿದ್ದಾರೆ, ಬಾಧಿಸಿದ್ದಾರೆ, ಬಂಧಿಸಿದ್ದಾರೆ ಅಥವಾ ಶಿಕ್ಷೆಗೆ ಒಳಪಡಿಸಿದ್ದಾರೆ ಎಂಬತಕ್ಕಂಥ ನಿಶ್ಚಯಕ್ಕೆ ಬಂದು ತಮ್ಮ ಆಚರಣೆಗಳನ್ನು ಸಕಾರಾತ್ಮಕವಾಗಿ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರುಗಳ ಕೈಗೊಳ್ಳುತ್ತಿದ್ದ ಅದನ್ನು ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪತಿಗೆ ತಲೆ ಪತಿಗೆ ಪೌಡರ್ ಕೂಡ ಲಭ್ಯ. ದೇಹ ಪತಿಗೆ ತಲೆ ಪತಿಗೆ ಫೋನ್ ನಂಬರ್ 6364205078 ಈ ನಂಬರ್ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಗಳು ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಲಭ್ಯ ಆಗ್ತವೆ. ಲೈವಲ್ಲಿ ವಿಡಿಯೋ ಪ್ರಸಾರ ಆದಂಥ ಪಕ್ಷದಲ್ಲಿ ನೀವು ಕೂಡ ಅಲ್ಲಿ ಹಾಜರಾಗಿ ಅಥವಾ ಕ್ಲಿಕ್ ಮಾಡೋದ್ರ ಮೂಲಕ ಸೇರ್ಪಡೆ ಆಗಿ ಲೈವಲ್ಲಿ ವಿಡಿಯೋ ಕೂಡ ವೀಕ್ಷಿಸಬಹುದು. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ, ಕಾನೂನಾತ್ಮಕ ವಿಷಯಗಳನ್ನು ತಿಳಿಬೋದು. ಹಾಗೆಯೇ ವಿಜಯದುರ್ಗ aparajita ಚಾನಲ್ ಕೂಡ ಇದೆ, ಆ ಒಂದು ಚಾನಲ್ ಕೂಡ ವಿಡಿಯೋಸ್ನ ವೀಕ್ಷಿಸ್ಬೋದು. ಮುದ್ರೆಗಳ ಬಗ್ಗೆ, ಮಂತ್ರಗಳ ಬಗ್ಗೆ, ಸಮಸ್ಯೆಗಳಿಗೆ ಪರಿಹಾರದ ಬಗ್ಗೆ, ಇತರೆ ವಿಷಯಗಳ ಮಾಹಿತಿ ಲಭ್ಯ ಇದೆ. ಆ ಒಂದು ಚಾನಲ್ ಕೂಡ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.